ಅಲ್ಲಿ ಏನೋ ವರ್ಕ್ ಇನ್ನ ಸಾಕಷ್ಟು ಆಗ್ಬೇಕು ಅದು.
ಈಗ ನೋಡ್ರಿ, ನನಗೆ ಇಲ್ಲ, ಇಪ್ಪತ್ನಾಲ್ಕು ಇಪ್ಪತ್ತೈದು ಈ ವರ್ಷ ಕೆ ಕೆ ಆರ್ ಡಿ ಬಿಯಲ್ಲಿ ಸ್ಪೋರ್ಟ್ಸಿಗೆ ಸುಮಾರು ಮೂರು ಕೋಟಿ ರೂಪಾಯಿ ಒದಗಿಸಿದ್ವಿ.
ಹಾಂ sir.
Mostly action plan approve ಆಗಿ ಬಂದಿರ್ಬೋದು ನಿನ್ನೆ ಮೊನ್ನೆ. ಅದ್ರಾಗ ಏನೇನು ಇಟ್ಟಿರೋ ನನಗೆ ಗೊತ್ತಿಲ್ಲ. ಎಲ್ಲ ಏನೇನೋ ಒಟ್ಟು ಮೂರು ಕೋಟಿ ರೂಪಾಯಿ ಇದಕ್ಕೆ ಪ್ರಾವಿಷನ್ ಇಟ್ಟಿವಿ, ಮಾಡ್ತೀವಿ.
ಸ್ವಲ್ಪ
ಮತ್ತು ಈಗಾಗಲೇ ಏನೇನು ಸ್ಪೋರ್ಟ್ಸಿಗೆ ಬೇಕು, ಮುಂದಿನ ದಿನದಾಗ ಕೂಡ ಇನ್ನೂ ಹೆಚ್ಚು ದುಡ್ಡು ಒದಗಿಸ್ತಕ್ಕಂಥ ಕೆಲಸ.
ಸರ್, ಈಗ ಸುಮಾರು ದಿನಗಳಾಯ್ತು ಡಿಸ್ಟ್ರಿಕ್ಟ್ ಗ್ರೌಂಡ್ ಉದ್ಘಾಟನೆ, ಇದು ಕಾಮಗಾರಿ ಅರ್ಧಕ್ಕೆ ನಿಂತದ.
ಕಾಮಗಾರಿ ಅರ್ಧಕ್ಕೆ ನಿಂತು
ಆಮೇಲೆ ರನ್ನಿಂಗ್ ಟ್ರ್ಯಾಕ್ ಬೇಕು, ಸಾಕಷ್ಟು ಬೇಕು ಸರ್.
ಸರ್, ಅದೇ ಈಗ ನಾವು ಹೇಳ್ತೇವಲ್ಲ, ಸೊ ಮೂರು ಕೋಟಿ ರೂಪಾಯಿ ಈ ಈ ವರ್ಷ twenty four twenty five K K R D ಬಿಲಿ ಇದಕ್ಕೆ ಒದಗಿಸಿ.
ಮತ್ತು ಅಲ್ಲೇಂದ್ರಲ್ಲಿ ಬಿರುಕು ಬಿಡಕ್ಕೆ ಸರ್ ಅದು.
ನಮ್ಮ ಜಿಲ್ಲಾ ಸೆಕ್ರೆಟರಿ ಆಗಿರ್ತಕ್ಕಂಥ ಮನೋಜ್ ಜೈನ್ ಅವರು ಕೂಡ ಇಲ್ಲೆಲ್ಲ ಕೂಡ ವಿಸಿಟ್ ಮಾಡಿ ಕನಿಷ್ಠ ಒಂದು ಎರಡು ಮೂರು ಕೋಟಿ ರೂಪಾಯಿ, ಎರಡೂವರೆ ಎರಡೂವರೆ ಕೋಟಿ ಬೇಕಂದ್ರೆ ಮೂರು ಕೋಟಿ ಇಟ್ಟಿವಿ. ಇನ್ನೂ ಏನಾದ್ರೂ ಐವತ್ತು ಲಕ್ಷ ಕೋಟಿ ಅವಶ್ಯಕತೆ ಇದ್ರೂ ಕೂಡ ಅದಕ್ಕೆ ಒದಗಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ವಾಲಿಬಾಲ್ ಮೈ ಇಲ್ಲಿ ವಾಲಿಬಾಲ್ ಮೈದಾನ ಇಲ್ಲ ಸರ್, ಸ್ಪೆಷಲಿ ಮಕ್ಕಳಿಗೆ.
ಮೈದಾನ ಅದ, ಸಿಂಥೆಟಿಕ್ ಕೋರ್ಟ್ ಇಲ್ಲ. ಮೈದಾನ ಅದ, ಸಿಂಥೆಟಿಕ್ ಕೋರ್ಟ್ ಇಲ್ಲ. ಯಾಕಂದ್ರೆ ಸ್ಪೋರ್ಟ್ಸ್ ಜಿಲ್ಲಾ ಕೇಂದ್ರ ಇರೋದ್ರಿಂದ ನಾವು ಎಲ್ಲ ರೀತಿಯ ಸ್ಟೇಡಿಯಂ ಸುಸಜ್ಜಿತ ಮಾಡಬೇಕು.
ಆಮೇಲೆ
ಮುಂದಿನ ದಿನಗಳ ಇಂಡೋರ್ ಸ್ಟೇಡಿಯಂ ಕೂಡ ಇಲ್ಲಿ ಇಲ್ಲ ಅಂತೇಳಿ ನನಗೆ ಗೊತ್ತಿದ್ದಿಲ್ಲ.
ಸರ್, ಈ ಸೆಟ್ಲ್ ಆಡೋಕೆ ಸ್ಟೇಡಿಯಂ ಇಲ್ಲ, ಅಲ್ಲಿ ಆಫೀಸಲ್ಲಿ ಸೆಟ್ಲ್ ಆಡ್ತಾರೆ ಜನ ಬಂದು.
ಇಲ್ಲ ಇಲ್ಲ, ನೋಡಿ, ಒಂದ್ ಕಡೆ ಆದ, ಈಗ ಇಲ್ಲಿ ಆಫೀಸರ್ಸ್ ಕ್ಲಬ್ನಲ್ಲಿ ಅದಾದ ಪ್ರೊವೈಡ್ ಮಾಡಿ.
ಹಾಂ, ಅಲ್ಲೇ ಅದು ಸರ್. ಅದು ಎಲ್ಲರಿಗೂ ಅಲವ್ ಇರಲ್ಲ ಸರ್, ಅಲ್ಲಿ ಎಲ್ಲರಿಗೂ ಅಲವ್ ಇರಲ್ಲ ಆಫೀಸರ್ ಕ್ಲಬ್ಬಲ್ಲಿ
ಇಲ್ಲ, ಅದು ನೋಡಮ್ಮ, ಅಲೋ ಮಾಡಪ್ಲೆ ಏನ್ರೆ ಅದು ಮಾಡ್ತೀವಿ. ಯಾಕಂದ್ರೆ ಒಂದಾದ ಅದಕ್ಕೆ ರಿಪೇರ್ ಮಾಡಿ ಇಲ್ಲಿ ಕಲ ಬಿಟ್ಟು ಬೇರೆ ಕಡೆ ಮಾಡ್ಲಕ್ಕೆ ನಾವು ಮಾಡೋದು.
ಸರ್
ಈಗ ಏನೇನು ಸ್ಪೋರ್ಟ್ಸಿಗೆ ಅವಶ್ಯಕತೆ ಅದ ಹಂತ ಹಂತವಾಗಿ ಮಾಡ್ಕೊಂಡು ಬರ್ತೀವಿ.
ಸರ್
ಯಾಕಂದ್ರೆ ಇದು ಒಮ್ಮೆಲ್ಗೆ ಆಗ್ಬೇಕಾದ್ರೆ ಭಾಳಷ್ಟು ಹೆಚ್ಚು ದುಡ್ಡು ಅವಶ್ಯಕತೆ ಇರೋದ್ರಿಂದ ಹಂತ ಹಂತವಾಗಿ ಇವತ್ತು ಏನು ಪ್ರತಿ ವರ್ಷ ಇದಕ್ಕೆ ನಾವು ಹಣ ಒದಗಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಪ್ರತಿ ವರ್ಷ ಕೂಡ ಏನೇನು ಕಾಮಗಾರಿಗಳು ಬೇಕು ಅದನ್ನು ಒದಗಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್.
ಸರ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈಗ ಸಚಿವ ಸಂಪುಟ ಕಲಬುರಗಿಯಲ್ಲಿ ಹದಿನೇಳು ತಾರೀಕು ನಡೀತಾ ಇದೆ.
ಇವತ್ತು
ಹಾಂ,
ಆಮೇಲೆ ಈಗ ಸಚಿವ ಸಂಪುಟದಿಂದ ನಮ್ಮ ಭಾಗಕ್ಕೆ ಒಂದು ಯಾವುದೋ ಒಂದು ಕೈಗಾರಿಕೆ ಅಲ್ಲಿ ಏನೋ ಒಂದು
ನಿರೀಕ್ಷೆ ಇದೆ ಸರ್ ಜನರ ಮೇಲೆ, ಜನರು ಭಾಳ ನಿರೀಕ್ಷೆ ಇಟ್ಟಿದ್ದಾರೆ ಸರ್ಕಾರದ ಮೇಲೆ.
ಇಲ್ಲ, ನಮ್ಮ ಭಾಗದಾಗ ಈಗಾಗಲೇ ಕೈಗಾರಿಕೆ ಪ್ರದೇಶ ಇಲ್ಲಿ ಕಡೇಚೂರು ಭಾಗದಾಗ ಅದ. ಬಟ್ ನಮ್ಮ ಇನ್ನೂ ಒಂದು ಈ ಭಾಗದ ಕೆಲವೊಬ್ಬರದು ಒಂದು ಅದ್ಯಾವ್ದು ಯಾವುದೋ ಒಂದು ಅದೊಂದು ಕೈಗಾರಿಕೆ ಇದು ಬರ್ಬೇಕನ್ನೋದು ಒಂದು ಇದು ಅದ, ನೆನಪಿಲ್ಲ ನೋಡ್ರಿ.
ಜವಳಿ ಪಾರ್ಕ್ ಸರ್
ಅಲ್ಲ
ಲಿಥಿಯಂ.
ಅಲ್ಲ, ಅದು ಇನ್ನೊಂದು ಯಾವ್ದು ಅದ ನೆನಪಿಲ್ಲ. ಅದು ಮೊನ್ನೆ ನಿನ್ನೆ ನಿನ್ನೆ ನನಗೆ ತಂದು ಕೊಟ್ರೆ ಅದು I T B T ಇವ್ರ ತೆಳಗೆ ಬರ್ತಾರೆ. ಅದು ನಾವು ಈಗಾಗಲೇ ಎಂ ಬಿ ಪಾಟೀಲ್ ಜೊತೆ ಕೂಡ ಮಾತಾಡಿದ್ದೀವಿ. ಮತ್ತು ಈಗ ಪ್ರಿಯಾಂಕರಿಗೆ ಆ ಒಂದು ಇದು ಬರೋದ್ರಿಂದ ಅವ್ರ ಜೊತೆ ಮಾತಾಡಿ ನಮ್ಮ ಭಾಗದ ಏನೋ ಒಂದು ಅದು ಇಲ್ಲ, ಅದೇನೋ ನೆನಪೈತಿ, ಹೆಸರು ನೆನಪಿಲ್ಲ.
ಕಿಯಾನಿಕ್ಸ್.
ಮೊನ್ನೆ ತನ ಮಾತಾಡಿ ಅದು ಈ ಭಾಗದಾಗ ತರ್ಬೇಕಂಬೋದು ಉದ್ದೇಶ. ಅದು ಯಾಕಂದ್ರೆ ನಮ್ಮಲ್ಲಿ ಲ್ಯಾಂಡ್ ಕೊರತೆ ಏನಿಲ್ಲ. ಇನ್ನೂ ಸು ಇನ್ನೂ ಕೂಡ ಸುಮಾರು ಹದಿನೇಳು ಎಕರೆ ಲ್ಯಾಂಡ್ ನಮ್ಮಲ್ಲಿ ಇದೆ ಡೆವಲಪ್ ಆಗ್ತಕ್ಕಂಥದ್ದು. ನಾವು ಸುಮಾರು ಹದಿಮೂರರಿಂದ ಹದಿನೈದು ನೂರು ಎಕರೆ ಈಗಾಗಲೇ ನಾವು ಅಲಾಟ್ ಮಾಡಿದ್ವಿ. ಫಾರ್ಮಟಿಕಲ್ಸ್ ಒಂದು ಹಬ್ ಆಗ್ತಕ್ಕಂಥದ್ದು ಇದು ಕೂಡ ಇದೆ. ಮತ್ತು ಬೇರೆ ಬೇರೆ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಕೂಡ ಇಲ್ಲಿ ಬರ್ಬೇಕಂಬುದು ಅದು ನೋಡೋಣ. ಮತ್ತು ಹದಿನೇಳನೇ ತಾರೀಕು ಸಚಿವ ಸಂಪುಟ ಸಭೆ ಇರೋದ್ರಿಂದ ಈ ಭಾಗಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಚಿಂತನೆ ಮಾಡ್ತೀವಿ. ಏನೇನು ಸಾಧ್ಯ ಈ ಭಾಗದಾಗ ಇರ್ತಕ್ಕಂಥ ಅವೆಲ್ಲ ಕೂಡ ಟೂರಿಸಮ್ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ನೀರಾವರಿ ದೃಷ್ಟಿಯಿಂದ ಇರ್ಬೋದು, ಅವೆಲ್ಲ ಏನೇನು ಅವಶ್ಯಕತೆ ಈ ಭಾಗಕ್ಕೆ ಅದು ಮುಖ್ಯ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಮಾಡಿರ್ತಕ್ಕಂಥ.
ಸರ್, ಇವತ್ತು ಮೂಡ ಸಂಬಂಧಪಟ್ಟಂಗೆ ಪ್ರಾಸಿಕ್ಯೂಷನ್ ಅನುಮತಿಗೆ ಸಂಬಂಧಪಟ್ಟ ಆದೇಶ ಇದೆ ಸರ್. ಇವತ್ತು ಕೋರ್ಟಲ್ಲಿ ವಿಚಾರಣೆ ಇದೆ ಸರ್.
ಇಲ್ಲ ಇವತ್ತು
ಇವತ್ತು ಹೊರ ಸ- ಬಹುತೇಕ ಆದೇಶ ಹೊರಬೀಳುವ ಸಾಧ್ಯತೆ ಇದೆ. ಏನ್ ನಿರೀಕ್ಷೆ ಇದೆ ಸರ್ ಸರ್ಕಾರದ?
ಇಲ್ಲ ಇವತ್ತು ಇಲ್ಲ, ನನಗೆ ಗೊತ್ತಿದ್ದ ಮಟ್ಟಿಗೆ ಹೋದ ಸರ್ತಿ ಏನು ಹಿಯರಿಂಗ್ ಆದಾಗ ಒಂಬತ್ತನೇ ತಾರೀಕು ಮತ್ತು ಹನ್ನೆರಡನೇ ತಾರೀಕು ಹಿಯರಿಂಗ್ ಇಡ್ರಿ. ಹನ್ನೆರಡನೇ ತಾರೀಕು ಆದ್ಮೇಲೆ ಗೊತ್ತಾಗ್ತದೆ.
ಇಲ್ಲ, ಇವತ್ತು ಒಂಬತ್ತರ ಬಹುತೇಕ ಹೊರಬರುವ ಸಾಧ್ಯತೆ ಇದೆ ಸರ್. ಏನ್ ಏನ್ ನಿರೀ- ನಿರೀ- ನಿರೀಕ್ಷೆ ಇದೆ ಸರ್ ಸರ್ಕಾರ?
ಏನಿಲ್ಲ, ಎಲ್ಲ ನಾನು ನಾನು ನೋಡಿದ್ದೆ ನಿರೀಕ್ಷೆ ಈಗ ಅದ್ರಲ್ಲಿ ಎಲ್ಲಿ ಕೂಡ ಮುಖ್ಯಮಂತ್ರಿಯವರು ಅಧಿಕಾರ ದುರುಪಯೋಗ ಮಾಡಿರ್ತಕ್ಕಂಥದ್ದು ಎಲ್ಲಿ ಕೂಡ ಇಲ್ಲ. ಯಾಕಂದ್ರೆ ಯಾರ ಮ್ಯಾಗಾರೆ ಆಪಾದನೆ ಆಗ್ಬೇಕಂದ್ರೆ ನಮ್ದು ಅದ್ರದ್ದು ಏನಾರ ಮಿಸ್ಯೂಸ್ ಆಗ್ಬೇಕಲ್ಲ. ಈ ಮೂಡದಾಗಿ ಭಾಳಷ್ಟು ತಪ್ಪುಗಳಾಗಿರ್ಬೋದು, ಗೌರ್ಮೆಂಟ್ ಆರ್ಡರ್ಗಳಾಗಿರ್ಬೋದು, ಅವಾಗಿರ್ಬೋದು. ಯಾರು ಅವಧಿದಾಗ ಆಗ್ಯಾವ?
ಅಂದ್ರೆ ಸರ್ ಇವತ್ತು ತೀರ್ಪು
ಇವ್ರು ಇವ್ರೇನು ಸಂಬಂಧ? ಇವರು ಸಂಬಂಧ ಬರೋದೇ ಎರಡು ಸಾವಿರದ ಹತ್ತನೇ ಇಸ್ವಿದಾಗ ಸಂಬಂಧ ಬಂತದೆ ಇವರಿಗೆ.
ಸರ್, ಅಂದ್ರೆ ತೀರ್ಪು ಇವತ್ತು ಹೊರಬಿದ್ರೆ ಆ, ತಮ್ಮ ಪರವಾಗಿ ಅಂದ್ರೆ ಸರ್ಕಾರದ ಪರವಾಗಿ ಬ- ಬರುತ್ತೆ ಅನ್ನೋ ನಿರೀಕ್ಷೆ ಇದೆ ಸರ್.
ನೋಡಮ್ಮ, ತೀರ್ಪು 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 ಏನು ಬರ್ತದೆ ನೋಡಿ ನೋಡ್ರಿ, ತೀರ್ಪು ನಾವು ಹೆಂಗೆ ಹೇಳಕ್ ಬರ್ತದೆ? ಯಾರ ಪರವಾಗಿ ಬರ್ತದೆ, ಯಾರ ಪರವಾಗಿಲ್ಲ ಅಂತ ನಾವು ಹೆಂಗೆ ಹೇಳಕ್ ಬರ್ತದೆ? ತೀರ್ಪು ಕೊಡೋರು ಅವ್ರು ಇರ್ತಾರೆ, ಅವರೆಲ್ಲ ಕೂಡ ಸುಮಾರು ನೋಡೋಣ ಈ ತೀರ್ಪು ಯಾವ ಪರವಾಗಿ ಬರ್ತದೆ ಏನಿಲ್ಲ. ನಮಗೆಲ್ಲರಿಗೂ ಕೂಡ ಏನದ ಸಿದ್ದರಾಮಯ್ಯ ಅವರು ಏನು ಹಿಯರಿಂಗ್ ನಡೆದು ಎಲ್ಲಿ ಕೂಡ ಅದ್ರಾಗ ಯಾವುದು ಕೂಡ ಅವ್ರದ್ದು ಹಸ್ತಕ್ಷೇಪ ಇಲ್ಲ, ಎಲ್ಲಿ ಕೂಡ ಅವ್ರ ಪ್ರಭಾವ ಬೀರಿಲ್ಲ, ಎಲ್ಲಿ ಕೂಡ ಇಲ್ಲ.
ಹೌದು ಹೌದು
ಮೂಡದಾಗ ಇರ್ರೆಗ್ಯುಲಾರಿಟೀಸ್ ಆಗಿರ್ಬೋದು. ಇವತ್ತೂ ಕೂಡ ಪತ್ರಿಕೆದಾಗ ಬಂದದ, ಒಂದೇ ದಿನ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿದಾಗ ಎಂಟುನೂರ ಒಂಬತ್ತೊಂಬತ್ತು ಸೈಟ್ ಕೊಟ್ಟಿರುತ್ತೆ.
ಹೌದು
ಯಾರಿದ್ದರು ಅವಾಗ?
ಬಿಜೆಪಿ ಸರ್ಕಾರ.
ಮತ್ತು ಅವ್ರು ಯಾಕೆ ಅದ್ರ ಬಗ್ಗೆ ಇದು ಮಾಡ್ತಾ ಇಲ್ಲ? ಯಾವ ಸರ್ಕಾರ ಇತ್ತು ಅವಾಗ? ಯಾರು ಮುಖ್ಯಮಂತ್ರಿಗಳಿದ್ರು? ಮತ್ತು ಅವ್ರದ್ದೇನು ಜವಾಬ್ದಾರಿ ಇಲ್ಲ?
ಸರ್, ಈಗ ಸಿ ಎಂ ಅವ್ರ ಮೇಲೆ ಆರೋಪ ಬಂದಿದೆ, ಬಟ್ ಇನ್ನೂ ಕೂಡ ರಾಜೀನಾಮೆ ಕೊಡುವಂತ ವಿಚಾರ ಇನ್ನೂ ಕೂಡ ವ್ಯಕ್ತಪಡಿಸಿಲ್ಲ ಸರ್. ಆದ್ರೂ ಕೂಡ ತಮ್ಮ ಸರ್ಕಾರದಲ್ಲಿ ಸಚಿವರ ಮಧ್ಯೆ ಪೈಪೋಟಿ ನಡೀತಿದೆ ಸಿಎಂ ಆಗುವಂತದ್ದು.
ಸರ್ ನೋಡ್ರಿ ನೋಡ್ರಿ ಇಲ್ಲಿ ಕೇಳ್ರಿ, ಆರೋಪ ನಾನು ಈಗ ಯಾರು ಮೋದಿ ಮ್ಯಾಗ ಆರೋಪ ಮಾಡ್ತೇನೆ, ರಾಜೀನಾಮೆ ಕೊಡ್ತಾನೆ?
ಅಲ್ಲ ಸರ್, ಈಗ ಅಲ್ಲಲ್ಲ, ನಿ-
ಸಿಎಂ
ಅಲ್ಲ ಸರ್,
ನಿಮ್ಮ ಅಲ್ಲ ಸಿಎಂ
ಕೇಳ್ರಿ,
ಸಿಎಂ ಸಿಎಂ ಚೇಂಜ್ ಆಗ್ತಾರಂತ ಇದು Ramesh Jarkiholi ಆಗಿರ್ಬೋದು,
ಆಗುವಂತ ಸಿಎಂ ಆಗೋಕ್ಕಾಗಿ ನಿಮ್ಮ ಸಚಿವರಲ್ಲಿ ಪೈಪೋಟಿ ಶುರುವಾಗಿದೆ. M B Patil, Shivananda Patil,
ಯಾರು ಪೈಪೋಟಿ ಯಾರು ಮಾಡ್ಲಕ್ಕಿದ್ದಾರೆ?
ಅಲ್ಲ ಸರ್, ಸಿಎಂ ಆಗುವ ಆಸೆ ವ್ಯಕ್ತಪಡಿಸ್ತಾ ಇದ್ದಾರೆ ಸೋಷಿಯಲ್
ಏದು
M
ಮೀಡಿಯಾದಲ್ಲಿ next CM
ಇಲ್ಲ ಇಲ್ಲ,
B M B M B Patil, Shivananda Patil,
Siddaramaiah.
ಇಲ್ಲಿ ಕೇಳ ನೋಡ್ರಿ,
Satish Jarkiholi.
ಪರಮೇಶ್ವರ್.
ಇಲ್ಲಿ ಕೇಳ್ರಿ, ಮನುಷ್ಯ ಆದ್ಮ್ಯಾಕ ಮನುಷ್ಯನ ಬಳಿ ಆಸೆ ಇರುತ್ತೆ, ಆಸೆ ಇರೋದು ಸಹಜ. ಅದು ಯಾವಾಗ ಅದು ಖಾಲಿ ಆದ್ಮೇಲೆ ಕೇಳ್ಯಾರಲ್ಲ, ಖಾಲಿ ಆದ್ಮೇಲೆ ಅದು ಖಾಲಿ ಆಗ್ತಕ್ಕಂಥದ್ದು ಪ್ರಮಾಣ ಈಗ ಇಲ್ಲಲ್ಲ ನಮ್ಮ ಮುಂದೆ, ಆದಾಗಲ್ಲ ಅದು.
ಹಾ.
ಮತ್ತೆ ಆದಾಗ ಖಾಲಿ ಇಟ್ಕೊಂಡು ಕುಂದ್ರಲಕ್ ಬರ್ತದ?
ಏ, ತಾವು ಕೂಡ ಸೀನಿಯರ್ ಇದ್ರಿ
ಇಲ್ಲ,
ಅಲ್ಲ ಸರ್, ಇಂಥ ಸಂದರ್ಭದಲ್ಲಿ
ಸರ್,
ಕಿಲ್ ಕೇಳ್ರಿ
ಆಸೆ
ತಮಗೇನ
ಕಿಲ್ ಕೇಳ್ರಿ ಇಲ್ಲ ಆಸೆ ನೋಡ್ರಿ, ಆಸೆ ಎಲ್ಲಿ ವ್ಯಕ್ತಪಡಿಸಿಲ್ಲ, ಯಾರು ವ್ಯಕ್ತಪಡಿಸಿಲ್ಲ.
ವ್ಯಕ್ತಪಡಿಸುವ ಸಂಖ್ಯೆ ಹೆಚ್ಚಾಗ್ತಾ ಇದೆ ಸರ್ ಸಿಎಂ ಸ್ಥಾನದ.
ಸಮಯ ಬಂದಾಗ ನೀವು ಕೇಳಿರ್ತೀರಿ, ಏನು ಆಗ ನಾವ್ಯಾಕೆ ಆಗ್ಬಾರ್ದು ಅನ್ನೋದು ಅಂದಿರ್ತಾರೆ.
ಹಾಂ ಸರ್,
ಹ್ಮ್
ಯಾಕೆ ಮನುಷ್ಯರು ಮತ್ತು ರಾಜಕೀಯದಾಗಿದ್ದಾಗ ಶಾಸಕರಾಗ್ಲಿಕ್ಕೆ ನಾವು ಚುನಾವಣೆ ನಿಂತಿರ್ತೀವಿ, ಚುನಾವಣೆ ಗೆದ್ದಾಗ ಮಂತ್ರಿ
ಹಾಂ ಸರ್.
ಮಂತ್ರಿ
ಆಗ್ಬೇಕಂಬದಿರ್ತೀವಿ, ಮಂತ್ರಿ ಆದ್ಮ್ಯಾಗ ಮುಖ್ಯಮಂತ್ರಿ ಆಗ್ಬೇಕಂಬದಿರ್ತೀವಿ. ಯಾಕೆ ಪ್ರಧಾನ ಮಂತ್ರಿ ಆಗಾರಿಲ್ಲ? ಕೇಳ್ರಿ ನೀವು, ಎಷ್ಟು ಮಂದಿ ಕೇಳ್ರಿ, ನೀವು ಆಗ್ತೀರಾ ಇಲ್ಲ ಪ್ರಧಾನ ಮಂತ್ರಿ ಅಂತ ಕೇಳ್ರಿ, ಎಲ್ಲರೂ ಆಗ್ತೀವಿ ಅಂತ.
ತಾವು ಸೀನಿಯರ್ ಇದ್ರಿ ಸರ್,
ಅಂದ್ರೆ ಎಲ್ಲ
ಇಲ್ಲಿ ಕೇಳ್ರಿ, ಕೇಳ್ರಿ, ಮನುಷ್ಯಾಗ ಆಸೆ ಇರ್ಲಾರ್ದ ಮನುಷ್ಯನೇ ಅಲ್ರಿ, ದೇವ್ರಾಗ್ತಾನ.
ತಮಗೇನಾದ್ರು ಆಸೆ ಇದೆಯಾ ಅಂತ ಆ ಥರದೇನು?
ಸರ್, ಸತೀಶ್ ಜಾರಕಿಹೊಳಿ ಸಿಎಂ ಆಗ್ಬೇಕು ಆಗ್ಬೇಕಂತೇಳಿ ಅಭಿಮಾನಿಗಳು ಒಂದು ರೀತಿ
ಸೋಷಿಯಲ್ ಸರ್,
ಭಾಳ ಮಂದಿ ಇನ್ನು
ಸೋಷಿಯಲ್ ಮೀಡಿಯಾದಲ್ಲಿ ಇದು
ಸೋಷಿಯಲ್
ಈಗ
ಮಾಡ್ತಾರೆ.
ಮೀಡಿಯಾದಲ್ಲಿ ಸರ್ ನೆಕ್ಸ್ಟ್ ಸಿಎಂ ಅಂತ.
ನಾ- ನಮ್ಮ ಪಕ್ಷದಾಗ ನೂರ ಮೂವತ್ತಾರು ಮಂದಿನೂ ಸಿ ಎಂ ಆಗ ಯೋಗ್ಯತೆ ನಮ್ಮ ಪಕ್ಷ ಅದ. ಬಿಜೆಪಿದಾಗ ಅಂತವ್ರು ಯಾರು ಇಲ್ಲ.
ಸರ್, ಖರ್ಗೆ ಅವರು ಆಗ್ಬೇಕಂತ, ದಲಿತ ಸಿಎಂ ಆಗ್ಬೇಕಂತ ಹೇಳಿ ಅವರು
ಅಲ್ಲಿ ತಾವು ತಾವು ಏನಾದ್ರು ಆಗ್ಬೇಕಂತ ಆಶೆ ವ್ಯಕ್ತಪಡಿಸ್ತೀವಿ
ಅಲ್ಲ ಸರ್, ಒಂದ್ ವೇಳೆ ಸರ್
ಅವರು ಕೂಡ
ಇಲ್ಲ
ಏನಾರ
ಬಹಳಷ್ಟು
ನೋಡ್ರಿ, ಕಿಲ್
ಕೋರ್ಟ್ ತೀರ್ಪು
ಸೀನಿಯರ್ ಇದ್ದಾರೆ.
ಕೇಳ್ರಿ, ಇಲ್ಲಿ
ಹೆಚ್ಚ ಸರ್,
ಅಲ್ಲ ಸರ್, ತಾವು.
ಕೇಳ್ರಿ, ಇಲ್ಲಿ ಕೇಳ್ರಿ, ನೂರ ಮೂವತ್ತಾರು ಮಂದಿ ಮಂತ್ರಿಗಳಾಗತಕ್ಕಂಥ ಯೋಗ್ಯತೆ ಇದ್ದವ್ರು ಇದ್ರು.
ಕೋರ್ಟ್ ತೀರ್ಪು ಹೆಚ್ಚ ಕಮ್ಮಿ ಬಂದ್ರೆ ಹಾಂ ಸರ್. ಹಾಂ ಸರ್.